ನಮ್ಮ ಸಿ ಬಿ ಐ ಟಿಯಲ್ಲಿ ಸ್ಪೋರ್ಟ್ಸ್ ಡೇ ಅಂತ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಎಷ್ಟು ಹುಮ್ಮಸ್ಸಿಂದ ಹುಡುಗರು ಹುಡುಗಿರು ಎಷ್ಟು ಹುಮ್ಮಸ್ಸಿಂದ ಮಾಡ್ತಾ ಇದ್ದಾರೆ ಅಂದರೆ ಅಷ್ಟು ಹುಮ್ಮಸ್ಸಿಂದ ಮಾಡ್ತಾಯಿದ್ದಾರೆ. ಯಾಕಂದರೆ ನಮ್ಮೆಲ್ಲ ಇಲ್ಲಿನ ಬರೋ ಮಕ್ಕಳು ಹಳ್ಳಿಗಾಡಿಂದ ಬರ್ತಾರೆ. ಅವ್ರಿಗೆ ಸ್ಪೋರ್ಟ್ಸ್ ಅಂದರೆ ಏನು ಅದು ಟ್ರೈನಿಂಗೇ ಇಲ್ಲ. ಅವರು ನಮ್ಮ ಟೀಚರ್ಸ್ ಎಲ್ಲ ಕಬಡ್ಡಿ ಆಡ್ತಾ ಇದ್ದಾರೆ ಅಂದರೆ ತಾವು ರೆಕಾರ್ಡ್ ಮಾಡಿದ್ದೀರಾ, ಖುಷಿ ಆಗ್ತದೆ. ಆ, ಯಾ- ಯಾಕೆ ಅಂದರೆ ಇವ್ರಿಗೆ ಸ್ಪೋರ್ಟ್ಸ್ ಅಂದರೆ ಸಿಟಿಯವ್ರಿಗೆ ಅದೇ ಒಂದು ಪ್ರಾಕ್ಟೀಸ್ ಮಾಡಬೇಕು, ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಕೇಳ್ತಾರೆ. ನಮ್ಮ ಹಳ್ಳಿ ಮಕ್ಕಳಿಗೆ ಸ್ಪೋರ್ಟ್ಸ್ ಅಂದರೆ ಅವರೆಲ್ಲ ಮಾಡಿ ಬಿಟ್ಟಿರೋದು, ಹಂಗಾಗಿ ಖುಷಿಯಿಂದ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ನಮ್ಮ ಕಲ್ಚರಲ್ ಇದು ಏನು ಸ್ಪೋರ್ಟ್ಸ್ ಆಕ್ಟಿವಿ ಆಕ್ಟಿವಿಟೀಸ್ಗೆ ಹೊಸ ಒಬ್ಬ ಲೆಕ್ಚರರ್ನೇ ಅಪಾಯಿಂಟ್ ಮಾಡ್ಕೊಂಡಿದ್ವಿ. ತುಂಬ ಖುಷಿ ಆಗ್ತದೆ ನನಗಂತೂ, ಮ್ಯಾನೇಜ್ಮೆಂಟ್ ಕಡೆಯಿಂದ ತುಂಬ ಖುಷಿ ಆಗ್ತಾಯಿದೆ. ಯಾವ ಥರ ಅಕಾಡೆಮಿಕ್ಸ್ ಜೊತೆಗೆ ಸ್ಪೋರ್ಟ್ಸು ಮುಖ್ಯ ಅಂತೇಳಿ ನಮ್ಮ ಪ್ರಿನ್ಸಿಪಾಲ್ ಅವರು ತುಂಬ ಮುತುವರ್ಜಿಯಿಂದ ನಡೆಸ್ಕೊಡ್ತಾ ಇದ್ದಾರೆ. ಇದರಲ್ಲಿ ಸ್ಪೋರ್ಟ್ಸಲ್ಲಿ ಭಾಗವಹಿಸಿ ಎಲ್ಲರೂ ನಮ್ಮ ಮಕ್ಕಳಿಗೆ ಎನ್ಕರೇಜ್ಮೆಂಟ್ ಕೊಟ್ಟು, ಚೌಡರೆಡ್ಡಿ ಇರ್ಬೋದು, ಅಪ್ರಮೇಣಿ ಇರ್ಬೋದು, ದೀಪಿಕಾ ಇರ್ಬೋದು, ಪ್ರಿನ್ಸಿಪಾಲ್ ಇರ್ಬೋದು, ಸಾಕಷ್ಟು ಜನ ಇನ್ವಾಲ್ವ್ ಆಗಿ ಮಾಡಿಸ್ತಾ ಇದ್ದಾರೆ. ಎಲ್ರಿಗೂ ಮ್ಯಾನೇಜ್ಮೆಂಟ್ ಕಡೆಯಿಂದ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಮುಂದೆನೂ ಇದೇ ಥರ ನಡ್ಕೊಂಡು ಹೋಗಿ ಅಂತೇಳಿ ನಾನು ಅವ್ರಿಗೆಲ್ಲ ಆಶಿಸ್ತೀನಿ.
ನಾವು ಸಿ ಬೈರೇಗೌಡ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಸ್ಪೋರ್ಟ್ಸ್ ಡೇ ಅನ್ನು ನಾಲ್ಕು ಮತ್ತು ಐದನೇ ತಾರೀಕು ಏಪ್ರಿಲಲ್ಲಿ ಹಮ್ಮಿಕೊಂಡಿದ್ದು, ಎಲ್ಲ ವಿದ್ಯಾರ್ಥಿಗಳು ಹುಮ್ಮಸ್ಸದಿಂದ ಎಲ್ಲ ಆಟಗಳಲ್ಲಿ ಭಾಗವಹಿಸ್ತಿದ್ದಾರೆ. ಈ ಬಾರಿ ನಾವು ಹೆಣ್ಣು ಮಕ್ಕಳಿಗೆ ಬೇರೆ ಕಬಡ್ಡಿ ಮತ್ತು ಕ್ರಿಕೆಟ್ನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅವರು ತುಂಬ ಉತ್ಸಾಹದಿಂದ ಆಡ್ತಿದ್ದಾರೆ. ಅದರ ಜೊತೆಗೆ ನಮ್ಮ faculty, lady faculty kabaddi team ಬಂದು ಅವರು ಕಬಡ್ಡಿ ಆಡಿ, ಇದು ಒಂದು ಸಪ್ರೇಟ್ can ನಾವೇನು ಹೇಳ್ಬೋದು ಅಂತಂದರೆ ಅದನ್ನು ಒಂದು ಮೈಲ್ಗಲ್ ಅಂತಲೇ ಹೇಳ್ಬೋದು. ಇದೇ ಫಸ್ಟ್ ಟೈಮ್ ಲೇಡೀಸ್ ಕ ಕಬಡ್ಡಿ ಟೀಮ್ ಫಾರ್ಮ್ ಮಾಡಿ ಕಬಡ್ಡಿ ಆಡೋದು ಮತ್ತು ಕ್ರಿಕೆಟ್, ಲೇಡೀಸ್ ಕ್ರಿಕೆಟಲ್ಲಿ ಹೆಣ್ಣು ಮಕ್ಕಳು ಮತ್ತು ಉಪಾಧ್ಯಾಯರು ಸೇರ್ಕೊಂಡು, ಉಪಾಧ್ಯಾಯರು ಮತ್ತು ಉಪಾಧ್ಯಾಯಿನಿಯರು ಇಬ್ಬರೂ ಸೇರಿ ಆಡ್ತಿದ್ದಾರೆ. ಮತ್ತು ಎಲ್ಲ ವಿಭಾಗದಿಂದ ವಾಲಿಬಾಲ್, ಕ್ರಿಕೆಟ್ ಮತ್ತು ಅಥ್ಲೆಟ್ಸ್, ಥ್ರೋಬಾಲ್ ಎಲ್ಲ ಆಯೋಜಿಸಿದ್ದು. ನಮ್ಮ ಕಾಲೇಜಿನ ಫಿಸಿಕಲ್ ಡೈರೆಕ್ಟರ್ ಇದನ್ನು ಇನ್ಚಾರ್ಜ್ ತಗೊಂಡು, ಜೊತೆಗೆ ಎಲ್ಲ faculty department wise sports coordinators ಸಹಕಾರದೊಂದಿಗೆ ಮತ್ತು ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ಆ ಈ ಸ್ಪೋರ್ಟ್ಸ್ ಡೇನ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇದಕ್ಕೆ ನಮ್ಮ ಮ್ಯಾನೇಜ್ಮೆಂಟ್ ಆದ ಪ್ರೆಸಿಡೆಂಟ್ ಪ್ರಭಾಕರ್ ರೆಡ್ಡಿ ಸರ್ ಮತ್ತು ಸೆಕ್ರೆಟರಿ ಕೃಷ್ಣಾರೆಡ್ಡಿ ಸರ್ ಅವರು ತುಂಬ ಸಹಕರಿಸಿ ಎಲ್ಲ ಸ್ಪೋರ್ಟ್ಸ್ ಮತ್ತು ಕಲ್ಚರಲ್ ಆ್ಯಕ್ಟಿವಿಟೀಸ್ ಚೆನ್ನಾಗಿ ಆಗಬೇಕು ಮತ್ತು ಅದರ ಜೊತೆಗೆ ಇಲ್ಲಿ ವಿದ್ಯಾಭ್ಯಾಸನ ಮಾಡ್ತಾ ಇರ್ತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಅವ್ರ health also is very important ಹೇಳಿ ಈಗ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ನ ಮಾಡಿದ್ದಾರೆ. ಅದಕ್ಕೆಲ್ಲ ಸ ವಿದ್ಯಾರ್ಥಿಗಳು ಮತ್ತು ಉಪಾಧ್ಯಾಯರು ಸಹಕರಿಸಿ ಮ್ಯಾನೇಜ್ಮೆಂಟ್ಗೂ ಮತ್ತು ನನ್ನ ವಿದ್ಯಾರ್ಥಿ ಮತ್ತು ಸಹ ಲೆಕ್ಚರರ್ಸ್ಗೆ ನನ್ನ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ, ಎಸ್. ನೀವು ಕ್ಲಾಸ್ ಹೊಡೀರಿ ಈ ಕಡೆ.
ನನ್ನ ಹೆಸರು ಹರಿಣಿ. ನಾನು ಎ I M L ಡಿಪಾರ್ಟ್ಮೆಂಟ್ನ eighth ಸೆಮ್ನಲ್ಲಿ ಓದ್ತಿದ್ದೇನೆ. ಇವತ್ತು ನಮ್ಮ ಕಾಲೇಜಲ್ಲಿ ಸ್ಪೋರ್ಟ್ಸ್ ಇವೆಂಟ್ಸ್ ನಡೀತಿದೆ. ಇಲ್ಲಿ ಎಲ್ಲ ಎಲ್ಲ ಥರ ಸ್ಪೋರ್ಟ್ಸನ್ನು ಗರ್ಲ್ಸ್ ಆ್ಯಂಡ್ ಬಾಯ್ಸ್ ಎಲ್ಲರಿಗೂ, ನಮ್ಮ ಜೊತೆ ಸ್ಟಾಫ್ ಮೆಂಬರ್ಸ್ಗೂ ಆರ್ಗನೈಸ್ ಮಾಡಿದ್ದಾರೆ. ಗರ್ಲ್ಸ್ಗೆ ಬಂದುಬಿಟ್ಟು ಥ್ರೋಬಾಲ್, ಕ್ರಿಕೆಟ್ ಮತ್ತು ಕಬಡ್ಡಿ ಎಲ್ಲ ಆಡಿಸ್ತಿದ್ದಾರೆ. ಅದ್ರ ಜೊತೆಗೆ ಅಥ್ಲೆಟಿಕ್ಸು ಆಡಿಸ್ತಿದ್ದಾರೆ. ಬಾಯ್ಸ್ಗೂ ಅಷ್ಟೇ same, athletics, cricket, volleyball, football, then ಅತ್ಲ ಎಲ್ಲನೂ ಎನ್ಕರೇಜ್ ಮಾಡ್ತಿದ್ದಾರೆ. Then ಇಲ್ಲಿ ಸ್ಟಾಫ್ ಮೆಂಬರ್ಸೂ ಬಂದು ಆಡ್ತಿದ್ದಾರೆ. ಅವರು ನಮ್ಮ ಜೊತೆ ಬಂದು ಸಪೋರ್ಟ್ ಮಾಡಿ, ನಮ್ಮ ಅಕಾಡೆಮಿಕ್ಸ್ ಜೊತೆ ಇದನ್ನು ಎಲ್ಲನೂ ಆರ್ಗನೈಸ್ ಮಾಡಿ ಈವೆಂಟ್ಸ್ ಎಲ್ಲ ನಡೀತಿದೆ. ತುಂಬ ಚೆನ್ನಾಗಿ ನಡೀತಿದೆ. We are blessed that we our college is giving us opportunity to prove in sports, cultural and technical events. Then next ಮಂತಿಂದ technical ಮತ್ತು ಕಲ್ಚರಲ್ ಇವೆಂಟ್ಸ್ ಸ್ಟಾರ್ಟ್ ಆಗುತ್ತೆ. ಅದೂ ತುಂಬ ಚೆನ್ನಾಗಿದೆ. ನಮ್ಮ ಅಕಾಡೆಮಿಕ್ಸ್ ಜೊತೆ ಎಲ್ಲನೂ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗ್ತಿದೆ.